ಅಖಂಡ ಹಿಂದೂ ರಾಷ್ಟ್ರಕ್ಕಾಗಿ ಸ್ವಾಮೀಜಿಗಳದೊಂದು ಅಭಿಯಾನ. ಅಲ್ಲಿ 501 ಪುಟಗಳ ಸಂವಿಧಾನದ ಕರಡು ಪ್ರತಿಯನ್ನು ರಿಲೀಸ್ ಮಾಡಿದ್ರು. ಕುಂಭಮೇಳದಲ್ಲಿ ಜನರ ಮುಂದೆನೆ ಹಿಂದೂ ರಾಷ್ಟ್ರ ಸಂವಿಧಾನ ರಿಲೀಸ್. 2035ರ ವೇಳೆಗೆ ಭಾರತವನ್ನ ಹಿಂದೂ ರಾಷ್ಟ್ರ ಮಾಡುವ ಗುರಿ ಇದಕ್ಕಿದೆ. ಇದನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಏನಿದೆ ಇದು? ಪ್ರತಿಯೊಬ್ಬರೂ ಮಿಲಿಟರಿಲಿ ಸರ್ವಿಸ್ ಮಾಡೋದು ಕಡ್ಡಾಯ. ಕೃಷಿ ಆದಾಯವನ್ನು ತೆರಿಗೆ ವ್ಯವಸ್ಥೆಯೊಳಗೆ ತರಬಾರದು. ಏಕಪತ್ನಿ, ಒಬ್ಬರು ಒಬ್ಬಳೇ ಹೆಂಡತಿ, ಅವಿಭಕ್ತ ಕುಟುಂಬ ವ್ಯವಸ್ಥೆಗೆ ಪ್ರೋತ್ಸಾಹ ಕೊಡ. ಜಾತಿ ಪದ್ಧತಿ ಸಂಪೂರ್ಣವಾಗಿ ನಿರ್ಮೂಲನೆಯಾಗಬೇಕು ಅನ್ನೋ ಉದ್ದೇಶ. ಹಿಂದೂ ನ್ಯಾಯಾಂಗ ವ್ಯವಸ್ಥೆ ಮತ್ತು ತ್ವರಿತ ನ್ಯಾಯದಾನದ ವ್ಯವಸ್ಥೆ ಜಾರಿ. ವೈದಿಕ ಗುರುಕುಲ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತರಬೇಕು. ರಾಜ್ಯದಿಂದ ಆರ್ಥಿಕ ಸಹಾಯ ಪಡೆಯುವ ಮದರಸಾಗಳನ್ನು ಬಂದ್ ಮಾಡಿಸಬೇಕು. ಸನಾತನ ಧರ್ಮದ ಅನುಯಾಯಿಗಳ ಮಾತ್ರ ಚುನಾವಣೆಗೆ ಸ್ಪರ್ಧಿಸಬೇಕು. ಗುರುಕುಲದಲ್ಲಿ ವೇದಾಧ್ಯಯನ ಮಾಡಿದವರೇ ಅಭ್ಯರ್ಥಿಯಾಗಬಹುದು. ವೇದಾಧ್ಯಯನ ಕಡ್ಡಾಯ. ಏಕಸದನ ಸಂಸದೀಯ ವ್ಯವಸ್ಥೆ ಪ್ರತಿಪಾದನೆ. ಹಿಂದೂ ರಾಷ್ಟ್ರದ ಸಂವಿಧಾನ ಸಂಸತ್ತಿಗೆ ಧರ್ಮ ಸಂಸತ್ತು ಅಂತ ಹೆಸರಿದೆ. ಜೈನ, ಸಿಖ, ಬೌದ್ಧ ಅನುಯಾಯಿಗಳಿಗೆ ಮಾತ್ರ ಮತದಾನದ ಹಕ್ಕು.